Peenya ಠಾಣೆ ವ್ಯಾಪ್ತಿಯಲ್ಲಿ ಅಪ್ರಾಪ್ತ ಬಾಲಕರಿಂದ ದರೋಡೆ ಪ್ರಕರಣ. ಕೆಂಪಯ್ಯ ಗಾರ್ಡನ್ ಬಳಿ ನಿರ್ಜನ ಪ್ರದೇಶದಲ್ಲಿ ಸಾರ್ವಜನಿಕರ ದರೋಡೆ ಮಾಡ್ತಾ ಇದ್ದ ಆರೋಪಿಗಳು. ಮಹಿಳೆಯನ್ನ ಅಡ್ಡಗಟ್ಟಿ 30 ಗ್ರಾಂ ಚಿನ್ನದ ಸರ ಕಸಿದು ಪರಾರಿಯಾಗಿದ್ದ ಬಾಲಕರು. ವಿಚಾರಣೆ ವೇಳೆ 4 ಜನ ಅಪ್ರಾಪ್ತ ಬಾಲಕರ ಬಂಧನ. ಅಪ್ರಾಪ್ತರನ್ನ ಬಂಧಿಸಿ ಒಂದು ಆಟೋ, 2 ದ್ವಿಚಕ್ರ ವಾಹನ, 30 ಗ್ರಾಂ ಚಿನ್ನದ ಸರ ವಶಕ್ಕೆ, 4 ಲಕ್ಷ ವಸ್ತುಗಳನ್ನ ವಶಕ್ಕೆ ಆರೋಪಿಗಳನ್ನ ಜೈಲಿಗೆ ಕಳುಹಿಸಿದ್ದಾರೆ Peenya ಪೊಲೀಸರು.
ಈ ಚೈನ್ ಸ್ನ್ಯಾಚಿಂಗ್ಗೆ ಸಂಬಂಧಪಟ್ಟ ಹಾಗೆ ಒಂದು ಸಂಘರ್ಷಕ್ಕೆ ಒಳಗಾದ ಬಾಲಕರ ಒಂದು ತಂಡವನ್ನು ಕಂಡುಹಿಡಿದಿದ್ದಾರೆ. ಈ ಸಂಘರ್ಷಕ್ಕೆ ಒಳಗಾದ ಬಾಲಕರು 14/7ರಂದು ಬೆಳಗ್ಗೆ 6 ಗಂಟೆ ಸಮಯಕ್ಕೆ ಕೆಲಸಕ್ಕೆ ಹೋಗುವಾಗ ಒಬ್ಬ ವ್ಯಕ್ತಿಯಿಂದ ದ್ವಿಚಕ್ರ ವಾಹನದಲ್ಲಿ ಬಂದು ಅವರಿಂದ 30 ಗ್ರಾಂ ತೂಕದ ಚಿನ್ನದ ಸರವನ್ನು ಕಿತ್ಕೊಂಡು ಹೋಗಿರ್ತಾರೆ. ಪ್ರಕರಣದ ತನಿಖೆಯನ್ನು ಕೈಗೊಂಡ ಪೊಲೀಸರು CCTV ಮತ್ತು ಇತರ ಆಧಾರದ ಮೇಲೆ ಒಟ್ಟು 4 ಜನ ಸಂಘರ್ಷಕ್ಕೆ ಒಳಗಾದ ಬಾಲಕರನ್ನು ಪತ್ತೆ ಹಚ್ಚಿರ್ತಾರೆ ಮತ್ತು ಅವರಿಂದ 30 ಗ್ರಾಂ ತೂಕದ ಚಿನ್ನದ ಸರ ಹಾಗೂ ಕಳುವು ಮಾಡಿದ ಒಂದು ಆಟೋ ರಿಕ್ಷಾ, 2 ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿರುತ್ತಾರೆ. ಇವುಗಳ ಮೌಲ್ಯ 4 ಲಕ್ಷ ಆಗಿದೆ. ಮೂಲತಃ ಇದರಲ್ಲಿ ಎಲ್ಲ ವ್ಯಕ್ತಿಗಳು ಈ ಹಿಂದೆಯೂ ಕೂಡ ಇದೇ ರೀತಿಯಲ್ಲಿ ಕಳ್ಳತನ ಮತ್ತು ಸರಗಳತನ ಮತ್ತು ಬೇರೆ ಬೇರೆ ವಾಹನಗಳತನ ಈ ರೀತಿ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಕಂಡುಬಂದಿದೆ. ಮತ್ತು ಇನ್ನೊಂದು ಅಂಶ ಇದರಲ್ಲಿ ಇವರು ಈ ಹಿಂದೆ ಒಂದು ಬ್ಯಾಡರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಂಧನಕ್ಕೆ ಒಳಗಾಗಿ ಅವರನ್ನು ದೇವನಹಳ್ಳಿ ರಿಮಾಂಡ್ ಹೋಮ್ನಲ್ಲಿ ಇಡಲಾಗಿತ್ತು. ಅಲ್ಲಿಂದ ಅವರು ಎಸ್ಕೇಪ್ ಆಗಿ ಈ ಕೃತ್ಯವನ್ನು ಮಾಡಿರ್ತಕ್ಕಂಥದ್ದು ಕಂಡುಬಂದಿದೆ. ಅದ್ರ ಜೊತೆಗೆ ಈ ಯಾವುದೇ ವ್ಯಕ್ತಿಗಳು ಸಂಜಯನಗರ ಪೊಲೀಸ್ ಠಾಣೆಯ ಒಂದು ವಾಹನ ಕಳ್ಳತನದಲ್ಲಿಯೂ ಕೂಡ ಬೇಕಾಗಿದ್ದಾರೆ. ಇದರಲ್ಲಿ ಮೂಲತಃ ಇವರೆಲ್ಲ ಸಂಘರ್ಷಕ್ಕೆ ಒಳಗಾದ ಬಾಲಕರಾಗಿದ್ದು, ಜುವೆನೈಲ್ಸ್ ಆಗಿದ್ದು, 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾಗಿರ್ತಾರೆ. ಬಾಲಕರಾಗಿದ್ದರಿಂದ ಇವರುಗಳ ಪೇರೆಂಟ್ಸ್ಗಳನ್ನು ಕೂಡ ಇದರಲ್ಲಿ ನಾವು ಹೊಣೆಗಾರರನ್ನಾಗಿ ಮಾಡ್ತಾ ಇದ್ದೇವೆ. ಆದ್ದರಿಂದ ಅವರಿಗೆ ಕೂಡ ನಾವು ನೋಟಿಸ್ಗಳನ್ನು ಕೊಟ್ಟಿದ್ದು ಅವರನ್ನು 75 JJ act ಅಡಿಯಲ್ಲಿ ಅವರುಗಳ ಮೇಲೆ ಕ್ರಮವನ್ನು ಕೈಗೊಳ್ಳಲಾಗ್ತದೆ. ಏಕೆಂದರೆ ಈ ಬಾಲಕರ ಸರಿಯಾದ ಪಾಲನೆ ಪೋಷಣೆ ಮಾಡದೇ ಈ ರೀತಿ ಅವರನ್ನು ದುಷ್ಕೃತ್ಯಗಳಲ್ಲಿ, ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಲಿಕ್ಕೆ ಅವರು ಪ್ರಯತ್ನ ಮಾಡಿ ಅವರು ಇದು ಮಾಡಿರೋದ್ರಿಂದ ಅವರುಗಳ ಮೇಲೆಯೂ ಕೂಡ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಈಗ ತೀರ್ಮಾನ ಮಾಡಲಾಗಿದೆ. ಅವರುಗಳಿಗೆ ಈಗಾಗಲೇ ನೋಟಿಸನ್ನು ಕೊಡಲಾಗಿದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.